ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ರಾಯರ ಪೂಜೆಯನ್ನ ನೀವು ಮಾಡ್ತೀರಾ, ಗುರುವಾರ ಸರಿಯಾದಂತಹ ರೀತಿನಲ್ಲಿ ವಿಧಿವತ್ತಾಗಿ ಅವರ ಪೂಜೆಯನ್ನ ಮಾಡಿದಾಗ ನಿಮಗೆ ಬಹಳ ಬೇಗ ಫಲಗಳು ದೊರೆಯುವಂತಹದ್ದು, ನಿಮ್ಮ ಕಷ್ಟಗಳು ಬೇಗ ಕಳೆಯುವಂತಹದ್ದು. ಪೂಜೆಯನ್ನ ಎಲ್ಲರೂ ಮಾಡ್ತೀವಿ, ಯಾವುದಾದ ಮೇಲೆ ಯಾವುದನ್ನ ಮಾಡಬೇಕು, ಸರಿಯಾದಂತಹ ರೀತಿನಲ್ಲಿ ಹೇಗೆ ಮಾಡುವಂತಹದ್ದು ಎಲ್ಲವನ್ನೂ ತಿಳಿದಾಗ ನಿಮಗೆ ಬಹಳ ಬೇಗ ರಾಯರು ಅನುಗ್ರಹ ಮಾಡ್ತಾರೆ. ಯಾರ ಮನೆಯಲ್ಲಿ ಗುರುಗಳನ್ನ ನಿಷ್ಠೆಯಿಂದ ನೀವು ಪೂಜಿಸ್ತೀರಾ ಅಂತಹವರ ಮನೆಯಲ್ಲಿ ದೇವಾನುದೇವತೆಗಳ ಸಾನ್ನಿಧ್ಯ ಇರುತ್ತೆ. ಅಂತಹ ಮನೆಯಲ್ಲಿ ಅವರ ಮೇಲೆ ಏನು ಕಷ್ಟಗಳಿರುತ್ತಲ್ವ ಜನಗಳಲ್ಲಿ, ಮನೆಯಲ್ಲಿರುವಂತಹ ಜನಗಳಲ್ಲಿ ಅವರ ಕಷ್ಟ ಹೆಚ್ಚು ಕಾಲ ಅವ್ರ ತಲೆ ಮೇಲೆ ನಿಲ್ಲೋದಿಲ್ಲ. ಗುರುಗಳು ಹೀಗೆ ಕಷ್ಟ ಬರುವಂತಹದನ್ನ ಹಾಗೆ ತೊಡೆದು ಹಾಕ್ತಾರೆ. ನೀವು ಸರಿಯಾದಂತಹ ರೀತಿಯಲ್ಲಿ ಆರಾಧನೆ ಮಾಡಬೇಕು ಅವರನ್ನ. ಏಕಾದಶಿಯನ್ನ ಹೊರತುಪಡಿಸಿ ಮಿಕ್ಕಂತಹ ಗುರುವಾರಗಳು ರಾಯರ ಪೂಜೆಯನ್ನ ನಾನು ಹೀಗೆ ಇವಾಗ ಹೇಳ್ತೀನಲ್ವಾ, ಆ ರೀತಿ ಮಾಡಿ ಬಹಳ ಶೀಘ್ರ ಫಲವನ್ನ ನೀವು ಕಾಣ್ತೀರಾ. ಗುರುವಾರ ಅಂತಂದ್ರೆ ರಾಯರ ವಾರ. ರಾಯರ ಪೂಜೆಗೆ ನೀವು ಎಷ್ಟು ಒತ್ತನ್ನ ಕೊಡ್ತೀರಾ, ಮನೆಯ ಶುದ್ಧತೆಗೂ ಸಹ ಅಷ್ಟೇ ಒತ್ತನ್ನ ನೀವು ಕೊಡ್ಬೇಕು. ವಿಶೇಷವಾಗಿ ನಾನ್ ವೆಜ್ ತಿನ್ನುವಂತಹವರು ಗುರುವಾರ ರಾಯರ ಪೂಜೆ ಮಾಡೋದಕ್ಕಿಂತ ಮುಂಚೆ ನೆಲ ಒರೆಸ್ತಿರಲ್ವಾ, ಆ ನೀರಿಗೆ ಗಂಜನ್ನ ಹಾಕೊಂಡು ಮನೆಯೆಲ್ಲ ನೀಟಾಗಿ ಫಸ್ಟ್ ಒರೆಸ್ಕೊಳ್ಳಿ. ಏಕೆಂದ್ರೆ ನಾನ್ ವೆಜ್ ಎಲ್ಲ ಮಾಡಿದಾಗ ಅದನ್ನ ಅಂಟು ಮುಂಟು ಅಂತ ಹೇಳಿ ಭಾವಿಸ್ತೀವಿ, ಮೈಲಿಗೆ ಅಂತ ಹೇಳಿ. ರಾಯರ ಪೂಜೆಗೆ ಮನೆ ಶುದ್ಧವಾಗಬೇಕು ಅಂತಂದ್ರೆ ಗಂಜನ್ನ ಹಾಕಿ ಅಡಿಗೆ ಮನೆನೂ ಸಹ ನೆಲವನ್ನ ಗಂಜು ಹಾಕಿ ಮನೆಯೆಲ್ಲ ಪೂರ್ಣವಾಗಿ ಒರೆಸ್ಕೊಳ್ಳುವಂತಹದ್ದು. ನೆಲವನ್ನ ಒರೆಸ್ಕೊಂಡ ಆದ್ಮೇಲೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ತಲೆಗೆ ಸ್ನಾನವನ್ನ ಮಾಡ್ಕೋಬೇಕು. ಗುರುವಾರ ರಾಯರ ಪೂಜೆಯನ್ನ ಯಾರು ಮಾಡ್ತೀರಾ ಅಂಥವರು ತಲೆಗೆ ಸ್ನಾನವನ್ನ ಮಾಡ್ಕೊಳ್ಳಿ. ಮನೆಯ ಹೊಸ್ತಿಲನ್ನ ತೊಳೆದು ಗುರುವಾರ ರಾಯರ ಪೂಜೆಯನ್ನ ಮಾಡೋದಕ್ಕಿಂತ ಮುಂಚೆ ಹೊಸ್ತಿಲನ್ನ ತೊಳೆದು ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಹಚ್ಚಿ ರಂಗೋಲಿಯನ್ನ ಹಾಕ್ಬೇಕು. ತುಳಸಿ ಗಿಡದ ಮುಂದೆನೂ ಸಹ ರಂಗೋಲಿಯನ್ನ ಹಾಕೋಬೇಕು. ಇನ್ನು ನೀವು ತಲೆಗೆ ಸ್ನಾನ ಮಾಡಿದ ತಕ್ಷಣ ಮಡಿ ಬಟ್ಟೆಯನ್ನ ಧಾರಣೆ ಮಾಡಿ. ಮಡಿ ಅಂದ್ರೆ ಏನು ಅಂತ ಹೇಳಿ ಕೆಲವರು ಕೇಳ್ತೀರಾ. ಮಡಿ ಅಂತಂದ್ರೆ ಶುಭ್ರವಾಗಿ ಒಗ್ದಂತಹ ಬಟ್ಟೆ. ರಾಯರ ಪೂಜೆ ದಿನ ಉಡುವಂತಹ ಬಟ್ಟೆಗಳನ್ನ, ಪೀರಿಯಡ್ಸ್ ಟೈಮಲ್ಲಿ ಹಾಕುವಂತಹ ಬಟ್ಟೆಗಳನ್ನ ಈ ರೀತಿ ವಿಶೇಷ ಪೂಜೆಗಳ ಸಂದರ್ಭದಲ್ಲಿ ಉಟ್ಕೋಬೇಡಿ. ಪೀರಿಯಡ್ಸ್ ಆದಾಗ್ಲೇ ಒಂದ್ 3 ದಿವಸ ಉಟ್ಕೊಳ್ಳೋಕೆ ಅಂತ ಹೇಳಿ ಒಂದ್ 3 ಸೀರೆಗಳನ್ನೋ ಅಥವಾ ನಿಮ್ಗೆ ಏನ್ ಕಂಫರ್ಟ್ ಇರುತ್ತೆ ಆ ಬಟ್ಟೆಗಳನ್ನ ತೆಗೆದಿಟ್ಕೊಳ್ಳಿ. ಈ ರೀತಿ ವಿಶೇಷ ಪೂಜೆಗಳ ಸಂದರ್ಭದಲ್ಲಿ ಆ ಸಮಯದಲ್ಲಿ ಬಳಸಿರ್ತೀವಲ್ಲ, ಆ ಥರ ಎಲ್ಲ ಬಟ್ಟೆಗಳನ್ನ ಬಳಸಬಾರ್ದು ಹೆಣ್ಮಕ್ಳು. ಸಾಧ್ಯವಾದ್ರೆ ನೀವು ಸಂಪೂರ್ಣವಾಗಿ ಮಡಿ ಬಟ್ಟೆ ಅಂತಂದ್ರೆ, ಈಗ ಗುರುವಾರ ಪೂಜೆ ಮಾಡ್ಬೇಕು ಅಂತಂದ್ರೆ ಬುಧವಾರ ನೀವು ಯಾವ ಸೀರೆ ಉಟ್ಕೊಂತೀರಾ ಅದನ್ನ ಅಟ್ಲೀಸ್ಟ್ ಒಂಚೂರು ನೀರಲ್ಲಿ ಅದ್ಬಿಟ್ಟು ಒಂದ್ ಕಡೆ ಒಣಗಿಸ್ಬಿಟ್ಟು ಎತ್ತಿಟ್ಕೋಬಹುದು, ಅದು ಆಗತ್ತೆ. ಇಲ್ಲ ಅಂತಂದ್ರೆ ಶುಭ್ರವಾಗಿ ಒಗೆದಂತಹ ಬಟ್ಟೆಗಳನ್ನು ಹಾಕೊಂಡ್ರು ನಡೆಯುತ್ತೆ. ಇದನ್ನ ಮಡಿ ಬಟ್ಟೆ ಅಂತ ಹೇಳಿ ಕರಿತೀವಿ.
ಇನ್ನು ಸ್ನಾನ ಮಾಡ್ಕೊಂಡ ತಕ್ಷಣ ನೀವು ಹಣೆಗೆ ಕುಂಕುಮವನ್ನ ಹಚ್ಕೊಳ್ಳಿ, ಅರಿಶಿನವನ್ನ ಹಚ್ಕೊಳ್ಳಿ, ಹೂವನ್ನ ಮುಡ್ಕೊಳ್ಳಿ. ದೇವರ ಮನೆನ ಕ್ಲೀನ್ ಮಾಡ್ಕೋಬೇಕು. ನೀಟಾಗಿ ಕಸ ಎಲ್ಲ ತಕ್ಕೊಂಡು ಒರೆಸ್ಕೊಂಡು ನೀವು ಬೇರೆ ದೇವರ ಫೋಟೋಗಳಿಗೆಲ್ಲ ಹೇಗೆ ಅಲಂಕಾರವನ್ನ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತೀರ, ಆ ರೀತಿ ಸರಿಯಾದಂತಹ ರೀತಿಯಲ್ಲಿ ಹೂಗಳನ್ನೆಲ್ಲ ಇಟ್ಟು ಎಲ್ಲಾ ದೇವರುಗಳು ಹೂವನ್ನ ಮುಡಿಸಿ ಅಲಂಕಾರ ಮಾಡ್ಕೊಳ್ಳಿ. ಇನ್ನ ರಾಯರ ಪೂಜೆ ಅಂತ ಹೇಳಿ ಬಂದಾಗ ರಾಯರ ಪೂಜೆಯನ್ನ ಮಾಡುವಂತಹವರು ಮೊದಲು ಫೋಟೋ ಇಡುವಂತಹ ಜಾಗವನ್ನ ಸ್ವಚ್ಛವಾಗಿ ಒರೆಸ್ಕೊಳ್ಳಿ. ಅಂದ್ರೆ ಕ್ಲೀನಾಗಿ ಆ ನೀರು ತೇವ ಮಾಡಿಕೊಂಡು ಬಟ್ಟೆನ ಆ ಜಾಗವನ್ನ ಒರೆಸ್ಕೊಂಡು ಅಲ್ಲಿ ಇದ್ರೆ ಒಂದು ಮಣೆ ಹಾಕೊಳ್ಳಿ. ಇಲ್ಲ ಅಂತಂದ್ರೆ ರಾಯರ ಫೋಟೋ ಕೆಳಗಡೆ ಹಾಕೊಳ್ಳಿಕ್ಕೆ ಅಂತಾನೆ ಒಂದು ವಸ್ತ್ರ ತಂದಿಟ್ಕೊಂಡು ಆ ವಸ್ತ್ರ ಹಾಕಿ. ಬರೀ ನೆಲದ ಮೇಲೆ ರಾಯರ ಫೋಟೋವನ್ನ ಇಡಬೇಡಿ. ರಾಯರ ಫೋಟೋವನ್ನ ಒರೆಸ್ಕೊಂಡು ಶುದ್ಧವಾದಂತಹ ಗಂಧ ಹಚ್ಚಿ. ಅಂಗಡಿಯಿಂದ ತರ್ತಿರಲ್ಲ ಆ ಪೌಡರ್ಗಳನ್ನ ಕಲಸಿ ನೀರಲ್ಲಿ ಹಚ್ಚಬೇಡಿ. ಗಂಗೆ ಅಂಗಡಿನಲ್ಲಿ ಕೇಳಿದ್ರೆ ಗಂಧ ತೆಗೆಯುವಂತಹ ಕಲ್ಲು, ಶ್ರೀಗಂಧದ ಕೊರಡು ಇಷ್ಟನ್ನು ಕೊಡ್ತಾರೆ. ಅದನ್ನ ತಂದುಬಿಟ್ಟು ನೀರು ಹಾಕಿ ತೇದ್ಬಿಟ್ಟು ಅದನ್ನ ಹಚ್ಚಬೇಕು ರಾಯರಿಗೆ. ಮೊದಲು ಹೇಗೆ ಹಚ್ಚಬೇಕು ನೀವು ಹಚ್ಚುವಾಗ ಅಂತಂದ್ರೆ ತುಂಬಾ ಬೊಟ್ಟುಗಳನ್ನ ಫೋಟೋ ತುಂಬಾ ಇಡಬೇಡಿ. ಮೊದಲು ರಾಯರಿಗೆ ಹಣೆಗೆ ಇಡಿ, ಆಮೇಲೆ ಎರಡು ಕಣ್ಣುಗಳ ಅಕ್ಕಪಕ್ಕ ಇಡಿ, ರಾಯರ ಎರಡು ಬಾಹು ಅಂದ್ರೆ ತೋಳುಗಳಿರುತ್ತಲ್ಲ ಅದರ ಮೇಲೆ ಹಚ್ಚಿ, ವಕ್ಷಸ್ಥಳಕ್ಕೆ ಹಚ್ಚಿ 6 ಬೊಟ್ಟಿಟ್ರೆ ಸಾಕಾಗತ್ತೆ. ಈ ಬೊಟ್ಟುಗಳನ್ನೆಲ್ಲ ಇಟ್ಟ ಮೇಲೆ ರಾಯರಿಗೆ ಗುರುವಾರ ತಪ್ಪದೆ ತುಳಸಿಯನ್ನ ಹಾಕಬೇಕು. ಅದಾದ್ಮೇಲೆ ಹೂಗಳನ್ನ ಇಡಿ. ನಿಮ್ಮ ಶಕ್ತಿಯಾನುಸಾರ ಹೂಗಳನ್ನ ಹಾಕಿ. ರಾಯರು ಹೆಚ್ಚು ಹೂಗಳನ್ನ ಹಾಕಿ ಅಲಂಕಾರ ಮಾಡಿದ್ರೆ ಒಲಿತಾರೆ ಅನ್ನುವಂತಹ ಭಾವನೆ ಬೇಡ. ಅದು ನಿಮ್ಮ ಶುದ್ಧವಾದಂತಹ ತಪ್ಪು ಕಲ್ಪನೆ. ದುಡ್ಡಿರೋಂತಹವರು, ಶೋ ಆಫ್ಗಳನ್ನ ನಾವು ಮಾಡಬೇಕು ಅನ್ನುವಂತಹವರು, ಅದ್ರ ಮೂಲಕ ನಾವು ಏನೋ ಸ್ವಲ್ಪ ಏನೋ ವ್ಯೂವರ್ಸು ಸಬ್ಸ್ಕ್ರೈಬರ್ಸ್ ಬೇಕು ಅನ್ನೋಂಥವ್ರು ಅವ್ರು ಮಾಡಲಿ. ಅವ್ರ ಬೂಟಾಟಿಕೆಗೆ ಕಲರ್ಫುಲ್ ಆಗಿ ರಾಯರಿಗೆ ಅಲಂಕಾರ ಮಾಡಿದ್ರೇನೆ ರಾಯರು ಒಲಿತಾರೆ ಅನ್ನುವಂತಹ ಭಾವನೆ ಬೇಡ. ಆ ರೀತಿ ಯತಿಗಳಿಗೆ ತುಂಬಾ ಅಲಂಕಾರವನ್ನು ಸಹ ನಾವು ಮಾಡಬಾರ್ದು. ರಾಯರು ಅಲಂಕಾರ ಪ್ರಿಯರಲ್ಲ. ಶಕ್ತ್ಯಾನುಸಾರ ಹೂ ಹಾಕಿ. ನಿಮಗೆ ಕೆಲವ್ರಿಗೆ ಈ ಮಾತು ಇವ್ರು ಯಾಕೆ ಹೀಗೆ ಹೇಳ್ತಾರೆ ಅಂತ ಹೇಳಿ ಅನ್ನಿಸ್ಬೋದು. ನೋಡಿ, ಇರೋಂಥವ್ರು ಈಗ ಹೆಂಗಾಗಿದೆ ಅಂತಂದ್ರೆ, ಈಗ ಅವ್ರ ಹತ್ರ ಏನೋ ಇದೆಯೋ ಇಲ್ಲ, ಏನಕ್ಕೋಸ್ಕರ ಹಂಗೆ ಹಾಕಿ ಸೋಷಿಯಲ್ ಮೀಡಿಯಾಗಳಲ್ಲಿ ತೋರಿಸ್ತಾರೋ, ಇನ್ನೋಸೆಂಟ್ ಪೀಪಲ್ಸ್ಗೆ ಹೆಂಗಾಗುತ್ತೆ ಅಂತಂದ್ರೆ, ಈ ರೀತಿ ಎಲ್ಲ ಹೂಗಳನ್ನ ಹಾಕಿದ್ರೇನೆ ರಾಯರು ಒಲಿಯುವಂತಹದ್ದು. ನಮ್ಮ ಹತ್ರ ಇಲ್ವಲ್ಲ, ಅಷ್ಟೆಲ್ಲ ಅಲಂಕಾರ ಮಾಡಕ್ಕೆ ರಾಯರು ನಮಗೆ ಶಕ್ತಿ ಕೊಟ್ಟಿಲ್ವಲ್ಲ, ಸಾಲ ಸೋಲ ಮಾಡೋದು, ಅವ್ರ ಹತ್ರ ಇಲ್ದಿದ್ರು ಸಾಲ ಸೋಲ ಮಾಡಿ ರಾಯರಿಗೆ ಹೂ ಹಾಕೋದು, ಇಲ್ಲ ಅಂದ್ರೆ ಕೊರ್ಗೋದು, ನಾವ್ ಹಿಂಗ್ ಹಾಕಿಲ್ವಲ್ಲ ಹಂಗ್ ಹಾಕಿಲ್ವಲ್ಲ. ಎಷ್ಟೋ ಜನ ನನಗೆ ಕಾಮೆಂಟ್ ಮಾಡಿದೀರ ಈ ತರ ಎಲ್ಲ, ನಮ್ಗೆ ಹಿಂಗೆ ಹಾಕ್ಲಿಕ್ಕೆ ಶಕ್ತಿ ಇಲ್ಲ. ಖಂಡಿತ ರಾಯರು ಅದೇ ತರನೇ ನೀವು ಕಲರ್ಫುಲ್ ಆಗಿ ಅಲಂಕಾರ ಮಾಡಿದ್ರೇನೆ ನಾನು ಹೂ ಪ್ರಸಾದ ಕೊಡೋದು ಒಲಿಯೋದು ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಈ ರೀತಿ ತಪ್ಪು ತಪ್ಪಾದ ಕಲ್ಪನೆ ಬೇಡ. ನಿಮ್ಮ ಮನೆಯಲ್ಲಿ ಹಾಕ್ಲಿಕ್ಕೆ ಅವತ್ತಿನ ದಿವಸ ಏನು ಒಂದು ಮಾಲೆನೇ ಪೂರ್ತಿ ತುಳಸಿನೇ ಹಾಕ್ಬೇಕು ಅಂತ ಏನಿಲ್ಲ. ಶಕ್ತಿ ಇಲ್ವಾ, ನೀವು ಹಾಕೊಂಡಿರುವಂತಹ ಗಿಡದಲ್ಲಿ, ಅಂದ್ರೆ ಪೂಜೆ ಮಾಡೋ ಗಿಡದಲ್ಲಿ ಕೀಳಬೇಡಿ, ಒಂದು ಪಾಟಲ್ಲಿ ಹಾಕಿ ಶ್ರದ್ಧೆ ಭಕ್ತಿಯಿಂದ ಅದನ್ನೇ ಕಿತ್ಕೊಂಡ್ಬಂದು ಒಂದು ಕುಡಿ ಮುಡಿಸಿ ಒಂದೇ ಹೂ ಇಡಿ, 2 ತುಪ್ಪದ ದೀಪ ಹಚ್ಚಿ ಸಾಕು, ಒಲಿತಾರೆ ಅವರು. ಸಾಲ ಸೋಲ ಮಾಡಿ ಮಾಡುವಂತಹ ಅವಶ್ಯಕತೆ ಖಂಡಿತ ಇಲ್ಲ, ಬೇಡ. ಆಮೇಲೆ ಪ್ರತಿ ವಾರವೂ ಸಹ ರಾಯರಿಗೆ ಗೆಜ್ಜೆ ವಸ್ತ್ರ ಏರಿಸಬೇಡಿ. ನಿಮ್ಮ ಶಕ್ತಿ ಏನಿರುತ್ತೆ ಅಷ್ಟು ಹೂಗಳಲ್ಲಿ ಅಲಂಕಾರ ಮಾಡ್ಕೊಳ್ಳಿ. ಒಂದು ಅರ್ಥ ಮಾಡ್ಕೊಳ್ಳಿ, ಒಂದು ಗುರುವಾರ ನಾವು ಯಥೇಚ್ಛವಾಗಿ ಹೂ ಹಾಕಿ ಒಂದು ದಿನ ನಾವು ಈ ರೀತಿ ಎಲ್ಲ ಜಾತ್ರೆ ನಡೆಸಿದ ತಕ್ಷಣ ನಮ್ಮ ರಾಯರ ನಡುವಿನ ಅನುಬಂಧ ಆ ಒಂದು ದಿನಕ್ಕೆ ಮುಗ್ದೋಗಲ್ಲ. ಪ್ರತಿನಿತ್ಯ ಪೂಜಿಸ್ಬೇಕು, ಪ್ರತಿನಿತ್ಯ ಸ್ಮರಣೆ ಮಾಡ್ಬೇಕು. ನಮ್ಮ ಕೊನೆ ಉಸಿರಿರೋ ತನಕನೂ ನಾವು ರಾಯರನ್ನ ಆರಾಧಿಸ್ತೀವಿ. ಹೀಗಾಗಿ ಒಂದೇ ದಿನಕ್ಕೆ ಮುಗಿಯುವಂತಹದ್ದಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಮಾಡ್ತಾ ಹೋಗಿ ಸ್ವಲ್ಪ ಸ್ವಲ್ಪ, ನಿಮ್ಗೆ ರಾಯರು ಖಂಡಿತ ಶಕ್ತಿ ಕೊಡ್ತಾರೆ. ಇವತ್ತು ಒಂದು ಮೊಳ ಹೂ ಹಾಕುವಷ್ಟು ಶಕ್ತಿ ನಿಮ್ಗಿದ್ರೆ ಮುಂದೆ ನಿಮ್ಗೆ ಅದು ಒಂದು ಮಾರು ಹಾಕುವಷ್ಟು ಇಲ್ಲ 10 ಮಾರು ಹಾಕುವಷ್ಟು ಶಕ್ತಿ ಖಂಡಿತ ನಿಮಗೆ ಬರುತ್ತೆ. ಅದನ್ನ ದಯಪಾಲಿಸ್ತಾರೆ. ಕೊರಗಬೇಡಿ, ಸಾಲ ಸೋಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ನೆಕ್ಸ್ಟ್ ಈ ಹೂ ಎಲ್ಲ ಹಾಕ್ತೀರಾ, ಅಲಂಕಾರ ಮುಗಿಯುತ್ತೆ. ರಾಯರ ಮುಂದೆ 2 ದೀಪವನ್ನ ಸಪ್ರೇಟ್ ಆಗಿ ಇಡಬೇಕು. ನೀವು ದೇವ್ರ ಮನೆಯಲ್ಲಿ ಏನ್ ದೀಪಗಳನ್ನ ಅಂಟಿಸ್ತೀರಾ ಪ್ರತಿನಿತ್ಯ, ಅದನ್ನ ಬಿಟ್ಟು ಗುರುವಾರ ರಾಯರ ಮುಂದೆ ಅಂತಾನೆ 2 ದೀಪವನ್ನ ಸಪ್ರೇಟ್ ಆಗಿ ಇಡಿ. ಅದನ್ನ ತುಪ್ಪದಲ್ಲೇನೆ ಹಚ್ಕೋಬೇಕು. ಪ್ರತಿ ಗುರುವಾರ ಮಣ್ಣಿನ ದೀಪದಲ್ಲಿ ದೀಪ ಹಚ್ಚಲಿಕ್ಕೆ ಹೋಗ್ಬೇಡಿ. ಪ್ರತಿ ವಾರ ಆ ರೀತಿ ಮಣ್ಣಿನ ದೀಪದಲ್ಲಿ ಹಚ್ಚಬಾರ್ದು. ವಿಶೇಷ ದಿನಗಳು ಬರುತ್ತೆ, ಅಂದ್ರೆ ನಾನು ಹಿಂದಿನ ದಿವಸಗಳಲ್ಲೇ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ನೀವು ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ನಿಮಗೆ ಗೊತ್ತಿರುತ್ತೆ, ನಾನು ಒಂದಷ್ಟು ದಿನಗಳ ಮುಂಚೆನೆ, ಅಂದ್ರೆ ಯಾವ ಗುರುವಾರ ಮಣ್ಣಿನ ದೀಪದ ಆರಾಧನೆಗೆ ಸೂಕ್ತವಾಗಿದೆ ಅಥವಾ 3 ದೀಪ ಹಚ್ಬೋದು ಎಲ್ಲವನ್ನೂ ತಿಳಿಸಿರ್ತೀನಿ. ಆ ವಿಶೇಷ ಗುರುವಾರಗಳಲ್ಲಿ ಮಾತ್ರನೇ ಮಣ್ಣಿನ ದೀಪ ಹಚ್ಚಬೇಕು. ಪ್ರತಿ ಗುರುವಾರ ರಾಯರಿಗೆ ಮಣ್ಣಿನ ದೀಪ ಹಚ್ಚಬೇಡಿ. 2 ಮಾಮೂಲಿ ದೀಪ, ಬೆಳ್ಳಿದಿದ್ರೆ ಇಟ್ಕೊಳ್ಳಿ, ಇಲ್ಲ ನಿಮ್ಮ ಮನೆಯಲ್ಲಿ ತಾಮ್ರದ್ದು ಅಥವಾ ಕಂಚಿಂದು ಏನಿರುತ್ತೆ ಅದನ್ನು ಇಟ್ಕೊಳ್ಳಿ. ಸ್ಟೀಲಲ್ಲಿ ಹಚ್ಚಬಾರ್ದು. ಮಣ್ಣಿನ ದೀಪನೂ ಸಹ ಯಾವಾಗಲೂ ಹಚ್ಚಬಾರ್ದು. ಈ ಎರಡೂ ದೀಪಕ್ಕೂ ಸಹ ತುಪ್ಪವನ್ನ ಹಾಕಿ. ಈ ಎರಡೂ ದೀಪಗಳನ್ನ ಹಚ್ಚೋದಕ್ಕೆ ಮೊದಲು ತುಳಸಿ ಪೂಜೆಯನ್ನ ಮಾಡಬೇಕು. ಹೊರಗಡೆ ತುಳಸಿಗೆ ಮಡಿ ನೀರನ್ನ ಹಾಕಿ ಅರಿಶಿಣ, ಕುಂಕುಮ, ಹೂವು ಎಲ್ಲವನ್ನೂ ಇಟ್ಟು ತುಳಸಿ ಗಿಡದ ಮುಂದೆನೂ ಸಹ ದೀಪವನ್ನ ಹಚ್ಚಬೇಕು. ಹಚ್ಚಿದ್ದಾದ್ಮೇಲೆ ನೀವು ಆಮೇಲೆ ದೇವರ ಮನೆಯಲ್ಲಿ ಗಣಪತಿ ಪ್ರಾರ್ಥನೆ ಮಾಡ್ಕೋಬೇಕು. ನಿಮ್ಮ ಕುಲದೇವರುಗಳು ಏನಿರುತ್ತಲ್ವ ಅದೆಲ್ಲವನ್ನೂ ಸ್ಮರಣೆ ಮಾಡಿಕೊಂಡು ಶ್ರೀಹರಿಯನ್ನು ಸಹ ನೆನೆದಲೇ ರಾಯರ ಪೂಜೆಯನ್ನ ಮಾಡಬಾರ್ದು. ಇವರೆಲ್ಲರನ್ನೂ ಮೊದಲು ನೆನೆದು ದೇವರ ಮನೆಯಲ್ಲಿ ಇರುವಂತಹ ದೀಪಗಳನ್ನ ಹಚ್ಕೊಳ್ಳಿ. ಅದಾದ್ಮೇಲೆ ನೀವೇನ್ ಮಾಡಬೇಕು, ರಾಯರ ಮುಂದೆ ಇರುವಂತಹ ದೀಪವನ್ನ ಹಚ್ಚಬೇಕು.
ಇದೆಲ್ಲ ಆಗತ್ತೆ. ದೀಪವನ್ನ ಅಂಟಿಸಿದ್ದಾದ್ಮೇಲೆ ಊದ್ಗಡ್ಡಿಯನ್ನ ಹಚ್ಕೊಂಡು ಎಲ್ಲಾ ದೇವರುಗಳಿಗೂ ಧೂಪ ತೋರಿಸಿ, ಧೂಪ ತೋರಿಸಿದ ತಕ್ಷಣ ನೀವೇನ್ ಮಾಡ್ಬೇಕು, ವಿಷ್ಣುವಿನ ಅಷ್ಟೋತ್ತರ. ಏಕೆಂದ್ರೆ ಶ್ರೀಹರಿಯ ಸ್ಮರಣೆ ಮಾಡ್ದಲೆ ನಾವು ಎಷ್ಟು ರಾಯರನ್ನ ಪೂಜಿಸಿದ್ರು ಸಂಪೂರ್ಣ ಫಲ ನಮ್ಗೆ ದೊರೆಯೋದಿಲ್ಲ. ಹೀಗಾಗಿ ಮೊದಲು ಶ್ರೀಹರಿಯ ಸ್ಮರಣೆಯನ್ನ ಮಾಡ್ಕೋಬೇಕು. ವಿಷ್ಣುವಿನ ಅಷ್ಟೋತ್ತರವನ್ನಾದ್ರೂ ಹೇಳ್ಕೊಳ್ಳಿ, ಇಲ್ಲ ವಿಷ್ಣುವಿನ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಬರುತ್ತಲ್ಲ, ಅದನ್ನ ಪಾರಾಯಣ ಮಾಡಿದ್ರು ಆಯ್ತು. ಇನ್ನ ಇದಾದ್ಮೇಲೆ ರಾಯರ ಅಷ್ಟೋತ್ತರ ಹೇಳ್ಕೊಳ್ಳಿ, ಬಂದ್ರೆ ಹೇಳ್ಕೊಳ್ಳಿ, ಇಲ್ಲ ಅಂದ್ರೆ ಅಷ್ಟೋತ್ತರ ಬರೋದಿಲ್ಲ ನಮ್ಗೆ ಅಂದ್ರೆ ರಾಯರ ಅಷ್ಟೋತ್ತರದಲ್ಲಿರುವಂತಹ ಪ್ರತಿ ಅಕ್ಷರವನ್ನು ನಾವು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು, ತಪ್ಪು ತಪ್ಪಾಗಿ ಹೇಳ್ಕೋಬಾರ್ದು. ನಮ್ಗೆ ಹೇಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತಂದ್ರೆ ಅದರ ಬದಲು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ 108 ಬಾರಿ ಹೇಳ್ಕೊಳ್ಳುವಂತಹದ್ದು. ಇದನ್ನ 108 ಸಾರಿ ಹೇಳ್ಕೊಂಡ್ರು ಒಂದೇ, ಅಷ್ಟೋತ್ತರ ಹೇಳ್ಕೊಂಡ್ರು ಒಂದೇ. ನಿಮಗೆ ಯಾವುದು ಕಂಫರ್ಟ್ ಅನ್ಸುತ್ತೋ ಅದನ್ನ ಹೇಳ್ಕೊಳ್ಳಿ. ರಾಯರ ಅಷ್ಟೋತ್ತರವನ್ನ ಹೇಳ್ಕೊಳ್ಬೋದು, ಅಕ್ಷರ ಮಾಲಿಕಾ ಸ್ತೋತ್ರ ಹೇಳ್ಕೋಬಹುದು, ರಾಯರ ಗಾಯತ್ರಿ ಮಂತ್ರ ಬರುತ್ತೆ ಹೇಳ್ಕೋಬಹುದು, ಗಂಡ್ಮಕ್ಳಾದ್ರೆ ಗುರುಸ್ತೋತ್ರವನ್ನು ಸಹ ಹೇಳ್ಕೋಬಹುದು. ಇನ್ನ ರಾಯರಿಗೆ ಅಭಿಷೇಕ ಮಾಡುವಂತಹವರಾದ್ರೆ ಗಂಡ್ಮಕ್ಳು ಪ್ರತಿ ಗುರುವಾರ ರಾಯರಿಗೆ ಅಭಿಷೇಕ ಮಾಡುವಂತಹ ಅಗತ್ಯ ಇಲ್ಲ. 15 ದಿನಗಳಿಗೆ ಒಂದು ಸಾರ್ತಿ ಅಭಿಷೇಕ ಮಾಡ್ಕೊಂಡ್ರೆ ಸಾಕಾಗತ್ತೆ. ತುಪ್ಪದ ದೀಪ ಹಚ್ತಿರಲ್ವ ರಾಯರ ಮುಂದೆ, ಹಚ್ಚಿದ ತಕ್ಷಣ ಅಭಿಷೇಕವನ್ನ ಮಾಡ್ಕೋಬಹುದು. ಗಂಡ್ಮಕ್ಳು ಹೇಗ್ ಮಾಡೋದು ಎಲ್ಲ ಡೀಟೇಲ್ ಆಗಿ ಹಿಂದೆ ವಿಡಿಯೋಸ್ ಎಲ್ಲ ಹಾಕಿದ್ದೀನಿ, ಯಾರಿಗಾದ್ರೂ ಬೇಕು ಅಂತಂದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಭಿಷೇಕ ಮಾಡೋದ್ರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಆಗಿ ಸಿಗುತ್ತೆ. ಎಲ್ಲ ಸ್ತೋತ್ರಗಳ ಪಾರಾಯಣ ಮಾಡಿದ್ದಾದ್ಮೇಲೆ ರಾಯರಿಗೆ ಪಂಚಾರತಿಯನ್ನ ಮಾಡಿ. ಪಂಚಾರತಿಯನ್ನ ಗುರುವಾರದ ದಿನ ತಪ್ಪದೆ ಮಾಡಬೇಕು. ಏಕಾದಶಿಯ ದಿವಸ ಪಂಚಾರತಿ ಮಾಡ್ಕೊಳ್ಳೋ ಹಾಗಿಲ್ಲ. ಇದಾದ್ಮೇಲೆ ರಾಯರಿಗೆ ಹಣ್ಣುಗಳನ್ನ ಮತ್ತೆ ನೀವೇನು ನೈವೇದ್ಯ ಸಿದ್ಧ ಮಾಡ್ಕೊಂಡಿರ್ತೀರಲ್ವಾ, ನಿವೇದನೆಯನ್ನ ಮಾಡಿ ರಾಯರಿಗೆ ನೈವೇದ್ಯ ಇಟ್ಬಿಟ್ಟು ಮಹಾಮಂಗಳಾರತಿಯನ್ನ ಮಾಡ್ಕೊಳ್ಳಿ. ಮಹಾಮಂಗಳಾರತಿ ಮಾಡಿದ್ದಾದ್ಮೇಲೆ, ಅಂದ್ರೆ ಕರ್ಪೂರದಿಂದ ಆರತಿ ಮಾಡಿದ್ದಾದ್ಮೇಲೆ ರಾಯರಿಗೆ ಕೈಯಲ್ಲಿ ಒಂದು ಹೂವನ್ನ ಇಟ್ಕೊಂಡು 3 ಸುತ್ತು ನಮಸ್ಕಾರ, ಪ್ರದಕ್ಷಿಣೆ ನಮಸ್ಕಾರ. ಕನ್ಫ್ಯೂಷನ್ ಆಗ್ಬೇಡಿ, ಇದು ರಾಯರ ಫೋಟೋ ಸುತ್ತ ಹಾಕೊಂಬರುವಂತಹದ್ದೆಲ್ಲ. ದೇವಸ್ಥಾನಗಳಲ್ಲಿ ಹಾಕ್ತಿವಲ್ವ, ನಮ್ಮ ಸುತ್ತ ನಾವು ತಿರುಗುವಂತಹದ್ದು. ಆ ರೀತಿ 3 ಸುತ್ತು ಸುತ್ತಬಿಟ್ಟು ಆ ಹೂವನ್ನ ರಾಯರ ಫೋಟೋ ಪಾದದ ಬಳಿಗೆ ಹಾಕ್ಬಿಟ್ಟು ಬಗ್ಗಿ ನಮಸ್ಕಾರವನ್ನ ಮಾಡ್ಕೊಳ್ಳಿ. ಇಲ್ಲಿಗೆ ರಾಯರ ಪೂಜೆ ಸಮಾಪ್ತಿಯಾಗುತ್ತೆ. ಇದು ಬೆಳಗ್ಗೆ 8 ಗಂಟೆ ಒಳಗಡೆ ಇಷ್ಟೆಲ್ಲ ಮುಗಿಬೇಕು. ಇನ್ನ ಸಂಜೆ ಮತ್ತೆ ರಾಯರಿಗೇನು ಸಾಯಂಕಾಲನೂ ತುಪ್ಪದಲ್ಲೇ ದೀಪ ಹಚ್ಚಬೇಕು ಅಂತ ಏನಿಲ್ಲ. 2 ದೀಪವನ್ನ ಮಾಮೂಲಿ ಬೆಳಗ್ಗೆ ದೀಪ ತುಪ್ಪದಲ್ಲಿ ಹಚ್ಕೊಂಡಿದ್ರೆ ಸಾಕಾಗುತ್ತೆ. ಸಂಜೆ ಎಣ್ಣೆನಲ್ಲೇ 5:15ರಿಂದ 5:30 ಒಳಗಡೆ ಬೆಳಗ್ಗೆ ಯಾವುದೆಲ್ಲ ದೀಪಗಳನ್ನ ದೇವ್ರ ಮನೆಯಲ್ಲಿ ಹಚ್ಚಿರ್ತೀರಾ ಅವೆಲ್ಲವನ್ನೂ ಸಹ ಮತ್ತೆ ಸಂಜೆ ಹಚ್ಚಿ.
ಹಚ್ಚಿ ಒಂದು ಊದ್ಗಡ್ಡಿಯನ್ನ ರಾಯರಿಗೆ ಮತ್ತೆ ಬೆಳಗಿದ್ರೆ ಸಾಕಾಗತ್ತೆ. ಈ ಅಲಂಕಾರವನ್ನ ನೀವು ರಾಯರಿಗೆ ಏನ್ ಮಾಡಿರ್ತೀರಲ್ವಾ, ಅದನ್ನ ದಯಮಾಡಿ ಅವತ್ತಿನ ದಿವಸ ಒಂದು 8 ಗಂಟೆ ಮೇಲೆ ಎಲ್ಲಾ ಹೂಗಳನ್ನ ತೆಗೀರಿ. ಅವತ್ತಿನ ದಿವಸವೇ ತೆಗಿಬೇಕು. ಯಾಕೆ ಅಂದ್ರೆ ಬೆಳಗಿನ ಜಾವ 3 ಗಂಟೆಗೆಲ್ಲ ಮತ್ತೆ ರಾಯರು ಎದ್ದು ಆ ಸ್ನಾನಾದಿಗಳನ್ನು ಮುಗಿಸಿ ಶ್ರೀಹರಿಯ ಪೂಜೆಯಲ್ಲಿ ನಿರತರಾಗ್ತಾರೆ. ನಾವು ಬೆಳಗ್ಗೆ ಅಷ್ಟು ಬೇಗ ಎದ್ದು ನಾವು ಹೂ ಎಲ್ಲ ತೆಗಿಯಲ್ಲ. ಆ ಹೂಗಳು ಮತ್ತೆ ಮಾರನೇ ದಿವಸ ನಾವು ಎದ್ದು ಪೂಜೆ ಮತ್ತೆ ಮಾಡೋ ತನಕ ಆ ಹೂಗಳು ಹಾಗೆ ಇದ್ರೆ ದೋಷ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಗುರುವಾರ ರಾತ್ರಿನೇ ಎಲ್ಲ ಹೂಗಳನ್ನ ಫೋಟೋಗಳ ಮೇಲೆ ಇರುವಂತಹದ್ದು ತೆಗೆದು ಹಾಕಬೇಕು. ಇನ್ನ ಗುರುವಾರ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಕೈಲಾದಂತಹ ಸೇವೆಯನ್ನ ರಾಯರಿಗೆ ಅರ್ಪಣೆ ಮಾಡಿ. ಇದು ನಾರ್ಮಲ್ ಆಗಿ ಗುರುವಾರಗಳು ಪೂಜೆ ಮಾಡುವಂತಹದ್ದು. ಇನ್ನೇನಾದ್ರೂ ಸ್ವಲ್ಪ ಗುರುವಾರ ಯಾವುದಾದ್ರೂ ನಕ್ಷತ್ರಗಳ ಶುಭಯೋಗ ಬಂದಾಗ ಅಥವಾ ವಿಶೇಷ ಗುರುವಾರಗಳು ಬಂದಾಗ ಸ್ವಲ್ಪ ಬದಲಾವಣೆ ಆಗುತ್ತೆ. ದಯಮಾಡಿ ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.